Hello guys, welcome back to my channel. Friends, ಇವತ್ತು ಬೆಳಗ್ಗೆನೇ ಟಿಫನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಮಾಡಿದ್ದೆ. ಇವತ್ತು ಬಿರಿಯಾನಿ ಮಾಡೋಣ ಅಂತ ಅನ್ನಿಸ್ತು, ಯಾಕೋ ತಿನ್ನಬೇಕು ಅನ್ನಿಸ್ತು. ಸೊ ಮಟನ್ ತರಿಸ್ಬಿಟ್ಟು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ಫಸ್ಟು ಮಟನ್ನ ಕೂಗಿಸ್ಕೊಂಡು ಅದು ಸಪ್ರೇಟ್ ಮಸಾಲ ಮಾಡಿಕೊಂಡು ಆಮೇಲೆ ಇನ್ನೊಂದು ಸತಿ ಆ ಮಸಾಲ ಮತ್ತು ರೈಸ್ನ ಹಾಕ್ಬಿಟ್ಟು ಕುಕ್ ಮಾಡ್ತೀನಿ. ಇಲ್ಲಿ ಪಾಪು ರಘು ಅವ್ರ ಜೊತೆ ಆಟಾಡ್ಕೊಂಡು ಕೂತಿದ್ದಾನೆ. ಅವನು ಬೆಳ ಬೆಳಗ್ಗೆ ನಮ್ಮ ಜೊತೆನೇ ಎದ್ಬಿಡ್ತಾನೆ ಯಾವಾಗ್ಲೂ ಟಿಫನ್ ಮಾಡಬೇಕಾದ್ರೆ. ಸೊ ನೋಡಿ, ಮಟನ್ ಬಿರಿಯಾನಿ ತುಂಬ ಚೆನ್ನಾಗಾಗಿತ್ತು. ಪೀಸಸ್ ಎಲ್ಲ ತುಂಬ ಚೆನ್ನಾಗಿ ಬೆಂದಿತ್ತು, ಮಸಾಲೆ ಎಲ್ಲ.
ಹೋಗಿದ್ದೆ ಕ್ಯಾಶ್ ತೊಗೊಂಬರೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆ ಓನರ್ಗೆ ಕ್ಯಾಶ್ ಕೊಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಎ ಟಿ ಎಮ್ಗೆ ಹೋಗಿದ್ದೆ. ನೋಡಿದ್ರೆ ಎ ಟಿ ಎಮಲ್ಲಿ ಕ್ಯಾಶೇ ಇರಲಿಲ್ಲ. Account unable to dispense the cash ಅಂತ ಏನೋ ಬರ್ತಾಯಿತ್ತು ಅಕೌಂಟಲ್ಲ, unable to dispense the cash. ನನಗೊಬ್ರಿಗೆ ಅಲ್ಲ, ಆಮೇಲೆ ಇಬ್ರಿಗೂ ಹಾಗೆ ಬಂತು, ನನ್ನ ಹಿಂದೆ ಬಂದವ್ರಿಗೂ. ಸೊ ಬ್ಯಾಂಕಿಗೆ ಹೋಗಿ ಕೇಳೋದಕ್ಕೆ ಇಲ್ಲ, ಇನ್ನೂ ಲೇಟ್ ಆಗುತ್ತೆ ಅಂತ. ಅದಕ್ಕೇ ತಿರ್ಗಾ ಮತ್ತೆ ವಾಪಸ್ ಬಂದೆ. ತಿರ್ಗಿ ಮತ್ತೆ ಹೋಗಬೇಕು. ಇವತ್ತೇನೋ ಫುಲ್ಲು ವೆದರು ಬಿಸಿಲು ಮೋಡ ಬಿಸಿಲು ಮೋಡ ಆ ಥರ ಇದೆ. ಬಟ್ಟೆ ಬೇರೆ ಹಾಕಿದ್ದೀನಿ ಪಾಪುದು. ಮಧ್ಯಾಹ್ನದವರೆಗೂ ಅಟ್ಲೀಸ್ಟ್ ಒಂದು ಮೂರು ಗಂಟೆವರೆಗೂ ಚೆನ್ನಾಗಿ ಬಿಸಿಲು ಬಂದರೆ ಸಾಕು, ಆರೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಮೋಡ ಆದರೂ ಓಕೆ ಅನಿಸುತ್ತೆ.
ನೈಟು ನಾನು ಅಡುಗೆ ಮಾಡ್ಕೊತಾ ಇದ್ದೆ. ಸೋರೆಕಾಯಿ ಸಾಂಬಾರು ಮತ್ತು ರೈಸ್. ರಾಘು ಅವ್ರು ಬಂದಮೇಲೆ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಪಾಪುಗೆ ರೈಸು ಹಾಗೆ ಬೇಳೆಕಟ್ಟು ಮತ್ತು ಸೋರೆಕಾಯಿ ಬೇಯಿಸಿದ್ದು ಏನಿರುತ್ತೆ ಅದು ಮಾತ್ರ ಹಾಕಿದ್ದೀನಿ. ಇವತ್ತು ಖಾರ ಏನು ಬೇಡ ಇವಾಗ ಸದ್ಯಕ್ಕೆ, ಈಗ ಇದನ್ನೇ ತಿನ್ಸೋಣ ಅಂದ್ಬಿಟ್ಟು. ಹಾಗೆ ಇವಾಗ ನಾವು ಕಟ್ ಮಾಡಿರೋದೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊತೀನಿ ಯಾವಾಗಲೂ ನಾನು, ಯಾಕೆಂದ್ರೆ ಜಾಸ್ತಿ ಗಲೀಜಾಗೋದಿಲ್ಲ ಅಡುಗೆ ಮನೆ, ಆವಾಗ ನೀಟಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಅಡುಗೆ ಮಾಡ್ತಿದ್ದ ಹಾಗೇ ಎಲ್ಲ ಒಗ್ಗರಣೆ ಎಲ್ಲ ಹಾಕಿ ಇನ್ನೇನು ಸ್ವಲ್ಪ ಆಫ್ ಮಾಡಬೇಕು ಅನ್ನೋ ಟೈಮ್ಗೆ ಇಲ್ಲಿ ಗ್ಯಾಸ್ ಸ್ಟವ್ನು ಆಲ್ಮೋಸ್ಟ್ ನಾನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಆಮೇಲೆ ಅಂತ ಅಂತ ಅಂದರೆ ನನಗೂ ಬೋರ್ ಆಗಿಬಿಡುತ್ತೆ ಮಾಡೋದಕ್ಕೆ, ಅಯ್ಯೋ ಬಿಟ್ಟರು ಮಾಡ್ಕೊಂಡ್ರಾಯ್ತು ಅಂತ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡಿಬಿಡ್ತೀನಿ.
ಫ್ರೆಂಡ್ಸ್, ಯಾಕೆ ಟೂ ಡೇಸಿಂದ ನಾನು ವೀಡಿಯೋಸ್ ಎಲ್ಲ ಹಾಕೋಕ್ಕಾಗಿರಲಿಲ್ಲ ಅಂತ ಅಂದರೆ ತುಂಬ ಕಾಲು ಪೇಯ್ನ್ ಬಂದುಬಿಟ್ಟಿತ್ತು, ವೀಡಿಯೋಸೇ ಮಾಡೋಕ್ಕಾಗ್ತಾಯಿರಲಿಲ್ಲ. ಮತ್ತು ಮನೇಲಿ ತುಂಬ ಜಾಸ್ತಿ ಹೊತ್ತು ಕೂತ್ಕೊಂಡು ಕೆಲಸ ಎಲ್ಲ ಮಾಡೋದಕ್ಕಾಗಲಿ, ಇದು ಮಾಡ್ಕೊಳ್ಳೋದು ಕೆಲಸ ಮಾಡೋದು, ಸೊ ಇದನ್ನು ಮಾಡೋಕ್ಕಾಗ್ತಾಯಿರಲಿಲ್ಲ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ತುಂಬ ದಿವಸ ಆಗಿತ್ತು ನಾವು ಸೂರ್ಯನ ಬೆಳಕಿಗೆ ಹೋಗ್ಬಿಟ್ಟು. ಚಾರ್ವಿಕ್ನು ಕರ್ಕೊಂಡು ಅಷ್ಟೇ, ಒಂದೊಂದ್ಸತಿ ನನ್ನ ತಂಗಿ ಕರ್ಕೊಂಡು ಹೋಗ್ತಾಳೆ. ಬಟ್ ಇವಾಗ ಒಂದು ಟೂ ವೀಕ್ಸಿಂದ ಹೋಗೋಕ್ಕೆ ಆಗಿರಲಿಲ್ಲ ಅಂದ್ಬಿಟ್ಟು ಇವತ್ತು ಹೋಗಿದ್ದೆ ಮಾರ್ನಿಂಗ್.
ಯಾಕೆ ಅಂತ ಗೊತ್ತಿಲ್ಲ, ಇದಕ್ಕಿದ್ದಂಗೆ ಕಾಲು ತುಂಬ ಕ್ರ್ಯಾಂಪ್ಸು, ಪೇಯ್ನು, Full leg, left leg ಪೂರ್ತಿ ಇದಕ್ಕಿದ್ದಂಗೆ ಯಾಕೆ ಅಂತ ಗೊತ್ತಿಲ್ಲ. ಮೇ ಬಿ ಪಾಪುನ ಎತ್ಕೊಂಡು ಓಡಾಡೋದಕ್ಕೆ ಅಥವಾ ಏನಕ್ಕೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಟೂ ಡೇಸಿಂದ ಸ್ವಲ್ಪ ಪೇಯ್ನ್ ಜಾಸ್ತಿ, ಸೊ ಅದಕ್ಕೋಸ್ಕರ ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ. ಇವಾಗ ಅದು ಸ್ಪ್ರೇ ಅದು ಮೂವ್ ಎಲ್ಲ ತಂದು ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಓಕೆ ಅನಿಸುತ್ತೆ. ನೋಡೋಣ ಇನ್ನು ಇನ್ಮೇಲೆ ಹೇಗೆ ಅದು ನೋವು ಕಮ್ಮಿ ಆಗುತ್ತಾ ಇಲ್ವೋ ನೋಡಬೇಕು. ಚೆನ್ನಾಗಿ ಕ್ಯಾಲ್ಶಿಯಮ್ ಏನಾದ್ರು ಡಿಫಿಷಿಯನ್ಸಿಯಿಂದ ಹಿಂಗಾಗಿದೆ. ಮೊದಲೇ ನನಗೆ ವಿಟಮಿನ್ ಡಿ ಮತ್ತು ಬಿ ಟ್ವೆಲ್ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು. ಮಾತ್ರೆ ತೊಗೊಳಕ್ಕೆ ಹೇಳಿದರು, ಇಂಜೆಕ್ಷನ್. ಆ್ಯಕ್ಚುಲಿ ನಾನು ಅವೆಲ್ಲ ಬೇಡ, ಅವೆಲ್ಲ ತೊಗೊತಿದ್ರೆ ಮತ್ತೆ ತೊಗೊತಾ ಇರಬೇಕು. ಆದಷ್ಟು ಸನ್ಲೈಟಿಗೆ ಹೋಗ್ತಾ ಇದ್ದೆ. ಇತ್ತೀಚೆಗೆ ಒಂದು ಟೂ ವೀಕ್ಸಿಂದ ಹೋಗೋಕ್ಕೆ ಆಗಿರಲಿಲ್ಲ ನಾನು. ಅದಕ್ಕೇನಾದರೂ ಹಂಗಾಗ್ತಾ ಇದೆಯಾ, ಬಿಸಿಲಿಗೆ ಹೋಗ್ದಲೇ ಮನೇಲೇ ಇರೋದ್ರಿಂದ ಅಂತಲೂ ಅನ್ನಿಸ್ತು. ಈಗ ಅದಕ್ಕೆ ಅದು ಮಾರ್ನಿಂಗು ಎಲ್ಲ ಹೋಗಿ ಬಂದೆ. ವಿಟಮಿನ್ ಡಿ ಅನ್ನೋದು ತುಂಬಾ ಮುಖ್ಯ ಈ ಕೈಕಾಲೆಲ್ಲ ನೋವು ಆಫ್ಟರ್ ಡೆಲಿವರಿ. ಅದಂತೂ ಹೆಣ್ಮಕ್ಳಿಗೆ ತುಂಬಾ ಮುಖ್ಯ ಕ್ಯಾಲ್ಶಿಯಮ್ ಮತ್ತು ಐರನ್ನು. ನಾನ್ ವೆಜ್ಜಲ್ಲೂ ತೊಗೊಬೋದು ಆ ಥರ ಎಲ್ಲ. ನಾನ್ ವೆಜ್ಜು ತಿಂತೀನಿ, ಬಟ್ ಅಷ್ಟೊಂದು ಇಲ್ಲ. ಇನ್ಮೇಲಾದರೂ ಸ್ವಲ್ಪ ಜಾಸ್ತಿ ತೊಗೊಳ್ಬೇಕು. ಕಾಲು ಸೂಪು ಆ ಥರ ಏನಾದರೂ, ಎಗ್ ಆ ಥರ. ಹಾಲು ಕುಡೀತಾ ಇದ್ದೆ ಫಸ್ಟು ನಾನು. ಆ್ಯಕ್ಚುಲಿ ಪ್ರೆಗ್ನೆನ್ಸಿಲೆಲ್ಲ ತುಂಬ ಹಾಲು ಕುಡಿತಾ ಇದ್ದೆ, ಬಟ್ ಆಫ್ಟರ್ the delivery ಹಾಲು ಸ್ಮೆಲ್ಲೇ ಇಷ್ಟ ಆಗ್ತಾಯಿಲ್ಲ. ಪರವಾಗಿಲ್ಲ, ಬಟ್ ಹಾಲು ಸ್ಮೆಲ್ ಯಾಕೋ ಅದು ಇಷ್ಟ ಆಗ್ತಿಲ್ಲ. ಬಟ್ ಅಂದರೂ ಟ್ರೈ ಮಾಡಲೇಬೇಕು, ಏಕೆಂದರೆ ಇಷ್ಟೊಂದು ಕಾಲು ಪೇಯ್ನ್ ನೋವು ಬರ್ತಾಯಿದೆ. ಹಾಗಾಗಿ ಟ್ರೈ ಮಾಡಲೇಬೇಕು. ನಂತರ ಯಾರೂ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಫ್ರೂಟ್ಸು ವೆಜಿಟೇಬಲ್ಸ್ ಆ ಥರ ತಿನ್ನಿ. ನಾನು ಟೈಮ್ಗೆ ಸರಿಯಾಗಿ ತಿನ್ನಲ್ಲ, ಇವ್ನು ನೋಡ್ಕೊಳ್ಳೋದ್ರಲ್ಲಿ ಯಾವಾಗಂದ್ರೆ ಅವಾಗ ತಿನ್ಕೊತೀನಿ, ತಿಂದ್ಬಿಟ್ಟು ಮಲ್ಕೊಂಬಿಡ್ತೀನಿ. ಇವಾಗ ವಾಕು ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಎಷ್ಟು ದಿವ್ಸ ದಿವಸ ನಾನಂತೂ ಎಕ್ಸಸೈಸ್ ಮಾಡ್ತಿದ್ದೆ, ಈಗ ಅಂತೂ ಅದು ಬಿಟ್ಬಿಟ್ಟಿದ್ದೀನಿ. ಯಾಕೆ ಅಂತಲೇ ಗೊತ್ತಾಗ್ತಾಯಿಲ್ಲ. ನನಗೆ ನನ್ನ ಟೈಮೇ ಕೊಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಬರೀ ಮನೆದು ಚಾರ್ವಿಕ್ನ ನೋಡೋದೆ ಅನಿಸ್ಬಿಡುತ್ತೆ. ಆವಾಗ ಅವ್ನು ಮಲಗಿದಾಗ ನನಗೆ ನನ್ನ ಟೈಮ್ ಸಿಕ್ತಪ್ಪ ಅಂತ ಏನಾದರೂ ಒಂದು ಸ್ವಲ್ಪ ಮೊಬೈಲ್ ನೋಡೋದು, ಇಲ್ಲ ಮಲ್ಕೊಳ್ಳೋದು ಅಷ್ಟೇ ಆಗಿಬಿಟ್ಟಿದೆ. ಆ ಥರ ಇದೆ. ಒಂದು ಸ್ವಲ್ಪ ನನ್ನ ರೋಟೀನ್ನ ಯಾಕೋ ಚೇಂಜ್ ಮಾಡ್ಕೋಬೇಕು ಅನ್ನಿಸ್ತಾ ಇದೆ. ನನ್ನ ಹ್ಯಾಬಿಟ್ ಇದೆಲ್ಲ ಆಫ್ ಲೈಫ್ ಸ್ಟೈಲ್ಸ್ ಅದನ್ನು ತುಂಬಾ ಚೇಂಜ್ ಮಾಡ್ಕೊಬೇಕು ಅನ್ನಿಸ್ತಾ ಇದೆ. ಯಾಕೆಂದರೆ ಹೆಲ್ತ್ is important. ನಾವು ನವಡೇಸ್ ಹೆಲ್ತ್ ಇದ್ದವರೇ ದೊಡ್ಡ ಶ್ರೀಮಂತರು ಇತ್ತೀಚೆಗಂತೂ, ಇನ್ಮೇಲೂ ಕೂಡ ಅಷ್ಟೇ ಹೆಲ್ತ್ ಇದ್ದವರೇ. ಹಾಗಾಗಿ ಹೆಲ್ತನ್ನ ಸ್ವಲ್ಪ ಇರೋ ಅಷ್ಟು ದಿವಸ ಅದು ಚೆನ್ನಾಗಿ ಇಟ್ಕೋಬೇಕು ಅಷ್ಟೇ. ಸೊ ಹಾಗಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಸ್ನೇಹಿತರೆ. ನೀವು ಚೆನ್ನಾಗಿ ಫ್ರೂಟ್ಸ್ ವೆಜಿಟೇಬಲ್ಸು ಆ ಥರ ನಾನ್ ವೆಜ್ ತಿನ್ನೋರು ನಾನ್ ವೆಜ್, ಇಲ್ಲ ನಾನ್ ವೆಜ್ ತಿಂದಿದ್ದವರು ಸೊಪ್ಪು ತರಕಾರಿ ಆ ಥರದ್ದೆಲ್ಲ ಸಿಗುತ್ತೆ, ಅದು ಎಲ್ಲ ತಿನ್ಬೋದು. ಬಟ್ ಬ್ಯಾಲೆನ್ಸ್ಡ್ ಡಯಟ್ ಮುಖ್ಯ ಆಗುತ್ತೆ. ಅದು ಬನ್ನಿ ಪ್ರಯತ್ನ ಮಾಡೋಣ.
ನೋಡಿ ಎಷ್ಟು ಅಂಡಿದಾನೆ ಅಂತ ಅಂದ್ಬಿಟ್ಟು. ಓ ಮೈ ಗಾಡ್,
ಇರೋ ಬರೋದೆಲ್ಲ ಅಂಡಿದ್ದಾನೆ. ಹಾಲಲ್ಲಿ ಇರಿಸಲಿಲ್ಲ. ಇವತ್ತು ಓನರ್ ಬಂದು ಬಾಡಿಗೆ ತೊಗೊಂಡು ಹೋಗ್ತಾರೆ, ಏನಪ್ಪ ಹಿಂಗೆಲ್ಲ ಅಂಡಿದ್ದಾನೆ ಪಾಪು ಅಂತ ಅನ್ಕೊತಾರೆ ಅಂದ್ಬಿಟ್ಟು ನಾನು ಹಾಲಿಗೆ ಅಂಡಕ್ಕೆಲ್ಲ ಬಿಡಲಿಲ್ಲ. ರೂಮಲ್ಲೇ ಕರ್ಕೊಂಬಂದ್ಬಿಟ್ಟು ಎಷ್ಟಾದರೂ ಆಟಾಡ್ಕೊ ಅಂಡ್ಕೊ ಅಂತ ಅಂದ್ಬಿಟ್ಟು ಇಲ್ಲೇ ಬಿಟ್ಟಿದ್ದೆ. ಹಾಗಾಗಿ ಎಲ್ಲ ಹಂಡಿ ದಬಾಕಿದ್ದಾನೆ ಎಲ್ಲ ಬಾಕ್ಸ ಪೂರ್ತಿ ಇದ್ದಿದ್ದು ಬಾಕ್ಸ್ ಎಲ್ಲ. ಈಗ ಇಲ್ಲಿ ತಾಚಿ ಮಾಡ್ತಾ ಇದೆ ಇದು ಬಂಗಾರಿ. ಮಕ್ಳುಗಳು ಮಲಗಿರೋದು ನೋಡೋಕ್ಕೆ ಎಷ್ಟು ಚಂದ ಅಲ್ವಾ, ಮುದ್ದು ಮುದ್ದು ಕ್ಯೂಟಾಗಿ ಕಾಣಿಸ್ತಿರ್ತಾರೆ. ನಿಮ್ಗೂ ಹಂಗೆ ಅನ್ಸುತ್ತಾ? ಕಮೆಂಟಲ್ಲಿ ತಿಳಿಸಿ. ಓಕೆ ಸ್ನೇಹಿತರೆ, ಇದಾಗಿತ್ತು ಒಂದು ಪುಟ್ಟ ವ್ಲಾಗ್. ನಾನು ಯಾಕೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ ಅನ್ನೋದು ರೀಸನ್ನ ಈ ವ್ಲಾಗ್ ಒಂದು ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು, ಇದರಲ್ಲಿ ಹೇಳ್ಕೊಂಡಿದ್ದೀನಿ. ಸೊ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಇಷ್ಟ ಆದರೆ ವೀಡಿಯೋ. ಹಾಗೆ ಏನಾದರೂ ಕ್ವೆಶನ್ಸ್ ಇದ್ದರೆ, ಈ ಥರ ವೀಡಿಯೋಸ್ ಮಾಡಿ ಅಂತ ಇದ್ದರೆ, ಸಜೆಷನ್ಸ್ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಯಾವುದಾದ್ರೂ ಚಾಲೆಂಜಿಂಗ್ ವೀಡಿಯೋ ಮಾಡೋಣ ಅಂತ ಇದ್ದರೆ ಸೊ ಅದನ್ನು ಮಾಡಿ, ಓಕೆನಾ? ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಚೈತ್ರ ಚೇತು ಅಂತ ನನ್ನ I D ಎರಡು ಸೇಮ್, ಫೇಸ್ಬುಕ್ಕಲ್ಲೂ ಹಾಗೂ ಇನ್ಸ್ಟಾಗ್ರಾಮ್ನಲ್ಲೂ. ಸೊ ಹಾಗಾಗಿ ಟೇಕ್ ಕೇರ್, ಧನ್ಯವಾದಗಳು ನನ್ನ ವಿಡಿಯೋ ನೋಡಿದ್ದಕ್ಕೆ.